ಪ್ರಕಾರ ಶೂಸೇನೆ ಕಂಫರ್ಟು. ನೋಡಿ, ಇವರು ನಮಗೆ ಇವಾಗ ಹೊಸ ಫ್ರೆಂಡ್ ಆದ್ರು. ಆ್ಯಕ್ಚುಲಿ ರೂಪಾ ಅವರು ಕೂಡ ಬಂದಿದ್ರು. ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ನನಗೆ ಮೇಕಪ್ ಮಾಸ್ಟರ್ ಕ್ಲಾಸ್ಗೆ ಸೇರ್ಕೊಂಡಿದ್ದೀನಿ ವೈಭವ್ ಸ್ಟೋರ್ ರಿಲೇಟೆಡ್ ಆಗಿ. ಅವರು ಒಂದು ಹೋಟೆಲಲ್ಲಿ ಕ್ಲಾಸನ್ನು ಕಂಡಕ್ಟ್ ಮಾಡ್ತಾ ಇದ್ದಾರೆ. ಟಿಕೆಟ್ಸ್ ಆ್ಯಕ್ಚುಲಿ ನಾನು ಆನ್ಲೈನಲ್ಲಿ ಬುಕ್ ಆಗಿರೋದ್ರಿಂದ ಟಿಕೆಟ್ಸ್ ಅವ್ರು ಪಿಕ್ ಕಳಿಸಿದ್ರು. ಯಾವುದಕ್ಕೂ ಇರಲಿ ಅಂತ ಜೆರಾಕ್ಸ್ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಹೇಮಂತ್ ಅವ್ರು ಜೆರಾಕ್ಸ್ ಮಾಡಿಸ್ಕೊಳಕ್ಕೆ ಹೋಗಿದ್ದಾರೆ. ಜೆರಾಕ್ಸ್ ಇರಲಿ ಅಂತ ಅನ್ನಿಸ್ತು, ಹಾಗಾಗಿ ಒಂದು ಮಾಡಿಸ್ಕೊಳ್ಳೋಣ ಅಂತ ಹೇಳಿ ನಿಲ್ಸಿದ್ದೀನಿ. ನನ್ನ ಔಟ್ಫಿಟ್ ಬಂದು ಜಸ್ಟ್ ಒಂದು ಪ್ಯಾಂಟು ಮತ್ತು ಒಂದು ಟಾಪ್ ಹಾಕ್ಕೊಂಡಿದ್ದೀನಿ. ಜೊತೆಗೆ ನಾನು ಶೂಸ್ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಆದರೆ ನಂಗೆ ಯಾಕೋ ತುಂಬ ವರ್ಷ ಆಯಿತು ನಾನು ಶೂಸನ್ನು ಹಾಕೊಂಡು ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಹಾಕ್ಕೊಂಡಿದ್ದಿದ್ದು. ಅದಕ್ಕೆ ಕಂಫರ್ಟ್ ಇರುತ್ತೋ ಇಲ್ಲೋ, ಆ್ಯಕ್ಚುಲಿ ಎಲ್ಲರೂ ಹೇಳೋ ಪ್ರಕಾರ ಶೂಸೇನೆ ಕಂಫರ್ಟು. ನೋಡೋಣ ಅಂಥೇಳಿ ನಾನು ಇದನ್ನೇ ಹಾಕ್ಕೊಂಡೆ. ಜಸ್ಟ್ ಕ್ಯಾಶುವಲ್ ಸ್ಲಿಪ್ಪರ್ಸ್ ಹಾಕ್ಕೊಂಡಿದ್ದೀನಿ. ಈ ಜೆರಾಕ್ಸ್ ಮಾಡಿಸ್ಕೊಂಡ್ಮೇಲೆ ಬಿಡಬೇಕು. ಶುಕಿ ಮನೇಲೇ ಇದ್ದಾಳೆ. ಶುಕಿ ಇವತ್ತು ರಶ್ಮಿ ಬೇರೆ ಹಾಲಿಡೇ ಇರುತ್ತಲ್ಲ, ರಶ್ಮಿಗೆ ಹಾಲಿಡೇ ಇರುತ್ತಲ್ಲ, ಅವಳು ನೋಡ್ಕೋತಾಳೆ, ನೋ ಪ್ರಾಬ್ಲಮ್. ಕ್ಲಾಸ್ ಬಂದು ಹತ್ತು ಗಂಟೆಗೆ ಇರೋದು, ನಾನೀಗ ಎಂಟೂವರೆಗೆಲ್ಲ ಬಿಟ್ಟಿದ್ದೀನಿ. ಏನಕ್ಕೆ ಅಂತಂದರೆ ಫಸ್ಟ್ ಯಾರು ಹೋಗ್ತಾರೋ ಅವ್ರಿಗೆ ಫಸ್ಟ್ ಸೀಟ್ ಅಂತೆ. ಅದಕ್ಕೆ ಅಟ್ಲೀಸ್ಟ್ ಥರ್ಡಲ್ಲಾದರೂ ಕುತ್ಕೋಬೇಕು, ಅಟ್ಲೀಸ್ಟ್ ಸೆಕೆಂಡ್ ಆರ್ ಥರ್ಡಲ್ಲಿ ಕುತ್ಕೋಬೇಕು ಅಂತ ಅಂದ್ಬಿಟ್ಟು ನನ್ನ ಪ್ಲ್ಯಾನು. ನೋಡೋಣ, let's see ಏನಾಗುತ್ತೆ ಅಂತ. ಇಲ್ಲಿ ಶುಕಿಗೆ ಆಧಾರ್ ಕಾರ್ಡ್ ಮಾಡಿಸ್ಬೇಕು ಬೆಂಗಳೂರು ನಂಬರ್ ಒನ್ನಲ್ಲಿ. ನನಗೂ ಅಪ್ಡೇಟ್ ಮಾಡಿಸ್ಬೇಕು ಆಧಾರ್ ಕಾರ್ಡು. ಒಂದ್ಸತಿ ಕೇಳ್ಕೊಬರೋಣ ಅಂತ ಹೇಳಿ ಹೋಗಿದ್ದಾರೆ. ನನ್ನ ಕ್ಲಾಸಸ್ ಎಲ್ಲ ಆದಮೇಲೆ ಒಂದ್ಸತಿ ಬಂದು ಮಾಡಿಸ್ಕೋಬೇಕು. ಇಷ್ಟು ಇವಾಗ ಅಪ್ಡೇಟು. ನೆಕ್ಸ್ಟ್ ಬಂದು ಕ್ಲಾಸ್ ಎಲ್ಲ ಹೇಗಿರುತ್ತೆ, ಏನು ಕತೆ ಅಂತ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನಾನು. ಏನಂತೆ?
ಜನನೇ ಇಲ್ಲ, ಕರ್ಕೊಂಬಂದ್ಬಿಡ್ಬೋದಾಗಿತ್ತಲ್ಲಿ.
ಏ
ಹೇರ್ ಕಟ್ ಮಾಡಿಸ್ದಾಗ್ಲಿಂದ ನನ್ನ ಕೂದಲು ವಿಚ್ ವಿಚಿತ್ರವಾಗಿ ಆಡೋಕ್ಕೆ ಶುರು ಮಾಡಿಬಿಟ್ಟಿದೆ. ಏನಕ್ಕೆ ಅಂತಂದರೆ ಫುಲ್ಲು ಸ್ನಾನ ಮಾಡಿದ ತಕ್ಷಣ ಫುಲ್ ಕರ್ಲಿ ಹೇರ್ಸ್ ಆಗಿಬಿಡ್ತಾಯಿದೆ. ಆ್ಯಕ್ಚುಲಿ ನಮ್ಮ ಮಮ್ಮಿಗೆ ಫುಲ್ ಕಂಪ್ಲೀಟಾಗಿ ಕರ್ಲಿ ಹೇರ್ಸ್ ಇರೋದು. ವೇಟ್ ಇದ್ದಿದ್ದ ಕಾರಣನೋ ಏನೋ ನೈಸಾಗಿತ್ತು ಮೊದಲು, ಬಟ್ ಆದರೆ ಇವಾಗ ಹೇರ್ ಕಟ್ ಮಾಡಿಸಿ ಶಾರ್ಟ್ ಆಗಿರೋದ್ರಿಂದ ಫುಲ್ ಕರ್ಲಿ ಆಗ್ತಾಯಿದೆ. ನಂಗೆ ಇರಿಟೇಟ್ ಆಗ್ತಾಯಿದೆ ಆ್ಯಕ್ಚುಲಿ ಆ ಕರ್ಲ್ ಬಂದುಬಿಟ್ಟು. ನಂಗೆ ಮುಂಚೆ ಲೆಂತ್ ಇದ್ದಿದ್ದರಿಂದ ಸ್ಟ್ರೇಟ್ ಇರ್ತಾಯಿತ್ತು, ನನಗೆ ಕೆಳಗಡೆ ಇರ್ತಾಯಿತ್ತು ಕೂದಲೆಲ್ಲನೂ, ನನಗೇನು ಹಿಂಸೆ ಮಾಡ್ತಿರ್ಲಿಲ್ಲ. ಬಟ್ ಆದರೆ ತುಂಬ ಭಾರ ಆಗ್ತಿತ್ತು ನಿಜ ಹೌದು. ಹೇರ್ ಕಟ್ ಮಾಡಿಸ್ದಾಗ್ಲಿಂದ ನಂಗೆ ತಲೆನೋವಂತೂ ನಿಜವಾಗ್ಲೂ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ತನಕನೂ ನಂಗೆ ಕಡಿಮೆ ಫೀಲಿಂಗ್ ಇದೆ. ನನಗೆ ತುಂಬಾ ಬುರುಡೆ ಮುಂದೆ ಹಣೆ ಫುಲ್ಲು ನೋವು ಬರ್ತಿತ್ತು, ಅದೆಲ್ಲ ನಂಗೆ ಕಡಿಮೆ ಆಗಿದೆ. ನಂಗೆ ಕೂದಲು ಹೋಗಿದ್ದು ಇವಾಗ ಖಂಡಿತ ಬೇಜಾರಾಗ್ತಾಯಿಲ್ಲ ನನಗೆ.
ನನ್ನ ಕೂದಲಿಂದ ಹೆಲ್ತ್ಗೆ ಪ್ರಾಬ್ಲಮ್ ಆಗ್ತದೆ, ಯಾರಿಗಿಷ್ಟ ಆಗುತ್ತೆ ಹೇಳಿ ನೋಡೋಣ. ಆ್ಯಂಡ್ ನಾನು ಬೆಳಗ್ಗೆ ಟ್ರಾವೆಲ್ ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು ಹೇಮಂತ್ ಅವರು ಬಿಡ್ತೀನಿ ಅಂತ ಡಿಸೈಡ್ ಮಾಡಿದ್ವಿ ನಾವು ಮುಂಚೆನೇ. ನೋಡ್ತೀವಿ ವಿಪರೀತ ಟ್ರಾಫಿಕ್. ನಾನೇನಿಲ್ಲ ಅಂತಂದ್ರೂ ಥರ್ಡ್ ಅಥವಾ ಸೆಕೆಂಡ್ ಅಥವಾ ಫಸ್ಟ್ ಲೈನಲ್ಲಿ ಕುತ್ಕೋಬೇಕು ಅಂತ ನನ್ನ ಪ್ಲ್ಯಾನ್ ಇದ್ದಿದ್ದು. ಹೋಗಿ ನೋಡ್ತೀನಿ ಆಲ್ಮೋಸ್ಟ್ ಎಲ್ಲನೂ ಕೂಡ ಫೈವ್ ಟು ಸಿಕ್ಸ್ ಚೇರ್ಸ್ ತನಕನೂ ರೋಸ್ ತನಕನೂ ಕಂಪ್ಲೀಟಾಗಿ ಫಿಲ್ ಆಗಿಬಿಟ್ಟಿದೆ. ಸರಿ, ನನಗೆ ತುಂಬ ಬೇಜಾರಾಯಿತು, ಹಿಂದೆಯಿಂದ ನೋಡಬೇಕಾ, ಸರಿ ಅಟ್ಲೀಸ್ಟ್ ಕಾರ್ನರಲ್ಲಾದರೂ ಕುತ್ಕೊಳ್ಳೋಣ ಅಂದ್ಬಿಟ್ಟು ಕಾರ್ನರಲ್ಲಿ ಕುತ್ಕೊಂಡಿದ್ದೆ. ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡ್ತೀನಿ ಅಂತಂದರು, ಬಟ್ ಆದರೆ ಹತ್ತುವರೆ ಆಯಿತು, ಹನ್ನೊಂದು ಗಂಟೆ ಆಯಿತು. ಆಮೇಲೆ ಫೈನಲಿ ಸ್ಟಾರ್ಟ್ ಮಾಡಿದ್ರು ಅಂತ ಇಟ್ಕೊಳ್ಳಿ. ನನಗಂತೂ ಸುಸ್ತಾಗೋಯ್ತು, ಯಾರು ಬೇರೆ ಗೊತ್ತಿಲ್ಲ, ಹೇಗೆ ಸೈಲೆಂಟಾಗಿರಬೇಕು, ಮಾತಾಡದೇ ಇರಬೇಕು. ಆ್ಯಂಡ್ ಹೋಸ್ಟ್ ಬಂದು ಸ್ವಲ್ಪ ಇಂಟ್ರಡ್ಯೂ ಇಂಟ್ರಡಕ್ಷನ್ ಎಲ್ಲ ಕೊಟ್ಟರು, ಏನು ಏನು ಕತೆ ಏನೆಲ್ಲ ಮಾಡ್ತೀವಿ ಅಂತಂದ್ಬಿಟ್ಟು. ಅಷ್ಟರಲ್ಲಿ ಟೀ ಬ್ರೇಕ್ ಮುಗಿಸ್ಕೊಂಡು ಬನ್ನಿ, ಮತ್ತೆ ಕ್ಲಾಸನ್ನ ಸ್ಟಾರ್ಟ್ ಮಾಡೋಣ.
ಆಲ್ಮೋಸ್ಟ್ ಹತ್ತು ಮುಕ್ಕಾಲು ಆಗ್ತಾ ಬಂತು, ಇನ್ನೂ ಸ್ಟಾರ್ಟ್ ಮಾಡಲಿಲ್ಲ. ಟೀ ಬ್ರೇಕ್ ಅಂತ ಕೊಟ್ಟರು, ಕಾಫಿ ಕುಡಿತಾ ಇದ್ದೀನಿ. ಟೀ ಬ್ರೇಕ್ ಅಂತ ಕೊಟ್ಟರು, ಬಟ್ ಅದೇ ಕಾಫಿ ಆ್ಯಂಡ್ ಟೀ ಎರಡೂ ಅವೈಲಬಲ್ ಇದೆ. ನಾನು ಕಾಫಿ ತೊಗೊಂಡೆ.
ಟೋಟಲಾಗಿ ನಾಲ್ಕು ಜನದ್ದು ಮಾಸ್ಟರ್ ಕ್ಲಾಸ್ ಇದ್ದಿದ್ದು. ಫಸ್ಟ್ ಬಂದ್ಬಿಟ್ಟು ಮೃದುಲಾ ಅಂತ ಹೇಳಿ, ನಾನು ಆ್ಯಕ್ಚುಲಿ ಇವ್ರನ್ನ ಫಸ್ಟ್ ಟೈಮ್ ನೋಡ್ತಾ ಇರೋದು ಕೂಡ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಅವಾಗವಾಗ ಒಂದೊಂದು ರೀಲ್ಸನ್ನು ನೋಡಿದ್ದೆ, ಇನ್ಸ್ಪೈರ್ ಆಗಿದ್ರು. ಓಕೆ ಸರಿ ಅಂತಂದ್ಬಿಟ್ಟು ನನಗೆ ವಿಪರೀತ ಕಾಲು ನೋವು ಶುರು ಆಯಿತು, ಬ್ಯಾಕ್ ಪೇಯ್ನ್ ಶುರು ಆಯಿತು. ಇನ್ನೇನು ಸ್ಟಾರ್ಟ್ ಮಾಡಿದ್ರು ಅಷ್ಟರಲ್ಲಿ ಆಮೇಲೆ ಚಕ್ಕ ಬುಕ್ಕಲ್ಲಿ ಹಾಕ್ಕೊಂಡು ಕುತ್ಕೊಬಿಟ್ಟೆ ನಾನು. ಆ್ಯಂಡ್ ಆಲ್ಮೋಸ್ಟ್ ಲುಕ್ ಕಂಪ್ಲೀಟಾಗಿ ನಮ್ಗೆ ಹೇಳ್ಕೊಟ್ಕೊಂಡು ಅವರು ಕಂಪ್ಲೀಟ್ ಲುಕ್ಕನ್ನು ಕ್ರಿಯೇಟ್ ಮಾಡೋಷ್ಟರಲ್ಲಿ ಆಲ್ಮೋಸ್ಟ್ ಒಂದು ಟೂ ಟು ತ್ರೀ ಅವರ್ಸೇ ಆಯಿತು. ಆ್ಯಂಡ್ ಫೈನಲಿ ಬಂದು ಇವತ್ತು ವಿಟಿಲಿಗೋ ಸ್ಕಿನ್ಗೆ ಅವ್ರು ಮೇಕಪ್ ಮಾಡೋದು ನಂಗೆ ತುಂಬಾ ಇನ್ಸ್ಪೈರ್ ಆಯಿತು, ತುಂಬ ಚೆನ್ನಾಗಿ ಮಾಡಿದ್ರು ಕೂಡ.
ನೋಡಿ, ಇವರು ನಮಗೆ ಇವಾಗ ಹೊಸ ಫ್ರೆಂಡ್ ಆದರು. ಆ್ಯಕ್ಚುಲಿ ರೂಪಾ ಅವರು ಕೂಡ ಬಂದಿದ್ರು.
ಹಾಯ್, ಸೌಂದರ್ಯ, ಸೌಂದರ್ಯ ಶೆಟ್ಟಿ.
ನಿಮ್ಮ ಹೆಸರು? ಸಾರಿ ಕೇಳಲಿಲ್ಲ. ಇವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾರೆ ಅದು, ಪಾಪ ಅವ್ರಿಗೂ ಸಪೋರ್ಟ್ ಮಾಡಿ, ಓಕೆನಾ?
Thank you.
ಅವ್ರು ಇವಾಗ ಲೈನಲ್ಲಿ ಬಂದ್ಬಿಟ್ಟು, ಹಾಂ ನಮ್ಮ ಏರಿಯಾನೇ ಹೊಸಕೋಟೆ.
ನಿಮ್ಮ ಏರಿಯಾನೇ? ಹೌದು, ಹೊಸಕೋಟೆ.
ಚೆನ್ನಾಗಿ ಮಾತಾಡ್ತಾ ಇದ್ರು. ನಂಗೆ ಇಷ್ಟೊತ್ತು ಜಿಪ್ ಹಾಕೊಂಡು ಸೈಲೆಂಟಾಗಿದ್ದು ಸಾಕಾಯ್ತು ನನಗೆ. ಬಟ್ ಇವಾಗ ಸ್ವಲ್ಪ ಓಪನ್ ಆಗ್ತಾ ಇದೆ. ಆ್ಯಂಡ್ ಇವಾಗ ಇವ್ರ ಜೊತೆನೆ ಟ್ರಾವೆಲ್ ಮಾಡ್ಬೇಕು. ಇವರು ಮೆಟ್ರೋಲ್ ಬರ್ತಾರಂತೆ, ನೋಡೋಣ. ಒಳ್ಳೆ ಕಂಪನಿ.
ಅವಾಗ ಇನ್ನೊಂಚೂರು ಚಿಟ್ ಚಾಟ್ ಮಾಡಿ. ಯಾ, ಇವ್ರು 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 ರೂಪ.
ಹೌದು, ಸೈಲೆಂಟ್ ಸೈಲೆಂಟಾಗಿ ಮಾತಾಡೋದು ಇವರು.
ಏನಿಲ್ಲ, ಅಡ್ರೆಸ್ ವಾಯ್ಸ್ ಕೇಳಿಸುತ್ತೆ ಫೋನಲ್ಲಿ, ಈಗ ಕೇಳಿಸಲ್ಲ ಅಷ್ಟೇ.
ಬನ್ನಿ, ಹಾ ಮತ್ತೆ ಸಿಗ್ತೀವಿ. ಫೋಟೋ sessions ನಡೀತಾ ಇದೆ, ಫೋಟೋಸ್ ಇರಿಸ್ಕೊಂಡು ಮತ್ತೆ ಸಿಗ್ತೀವಿ.
Okay, bye
ಓಕೆ,
ಬಾಯ್ ಬಾಯ್.
ಲಾಸ್ಟಲ್ಲಿ ಬಂದು ಸರ್ಟಿಫಿಕೇಷನ್ಸ್ ಇರುತ್ತೆ, ನಮ್ಮ ನೇಮ್ಸ್ ಎಲ್ಲ ಬರೆದ್ಬಿಟ್ಟು ಅವ್ರು ಸರ್ಟಿಫಿಕೇಟ್ ಕೊಡ್ತಾರೆ, ಅವ್ರ ಜೊತೆ ಫೋಟೋಸ್ ಕ್ಲಿಕ್ ಮಾಡ್ಕೊಳ್ಳೋದಾದರೆ ಮಾಡ್ಕೋಬಹುದು. ಅಷ್ಟಾಗಿತ್ತು ನಮ್ಮ master class. Master class attend ಮಾಡೋದ್ರಿಂದ ನಮಗೆ ನಾಲೆಜ್ ಸಿಗುತ್ತಾ ಅಂತಂದರೆ ಎಸ್, ತುಂಬಾ ಡಿಫ್ರೆಂಟ್ ಟೆಕ್ನಿಕ್ಸನ್ನು ಕಲ್ತ್ಕೋಬೋದು ನಾವು. ಅದಾದಮೇಲೆ ನಮಗೆ ಲಂಚನ್ನು ಪ್ರೊವೈಡ್ ಮಾಡಿದ್ರು. ನಾನು ಕಂಪ್ಲೀಟಾಗಿ ನಂಗೆ ಮಾಸ್ಟರ್ ಕ್ಲಾಸ್ ಹೇಗೆ ಅನ್ನಿಸ್ತು ಅಂತ ಹೇಳಿ ಪಾರ್ಟ್ ಟೂ ವೀಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಸೊ that ನಿಮ್ಗೆ ಕ್ಲಿಯರಾಗಿ ಐಡಿಯಾ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಚೆನ್ನಾಗೇ ಊಟ ಕೊಟ್ಟಿದ್ರು, ಪನ್ನೀರು, ಪನ್ನೀರ್ ಕರಿ, ರೋಟಿ ಮತ್ತು ಏನೋ ಆಲೂಗಡ್ಡೆದೇನೋ ಸಲಾಡ್ ಥರ ಏನೋ ಅದು ಏನಂತಾರೋ ಪಲ್ಯ ಥರ ಏನೋ ಕೊಟ್ಟಿದ್ದರು. ಆ್ಯಂಡ್ ನೂಡಲ್ಸು, ಗೋಬಿ ಮಂಚೂರಿ ಆಗಿರ್ಬೋದು, ರೈಸ್, ಸಾಂಬಾರು ಎಲ್ಲನೂ ಇತ್ತು. ಒಟ್ಟು ತುಂಬ ಚೆನ್ನಾಗಿ ಊಟ ಮಾಡ್ಬೋದಾಗಿತ್ತು. ಆ್ಯಂಡ್ ರೂಪಾ ಅವರು ಕೂಡ ಬಂದಿದ್ದರು. ಆ್ಯಕ್ಚುಲಿ ಚೆನ್ನಾಗಿ ಜೆಲ್ಲಾದರು. ಹೊಸಬ್ರು ಅನ್ನೋ ಥರ ಫೀಲಿಂಗ್ ಏನೂ ಬರಲಿಲ್ಲ. ಯಾಕಂತಂದರೆ ನಾನು ಅವ್ರನ್ನ ಫೋನಲ್ಲಿ ನೋಡಿದ್ದೆ, ಅವರು ನಮ್ಮನ್ನು ಫೋನಲ್ಲಿ ನೋಡಿದ್ರಲ್ಲ, ಹಾಗಾಗಿ ಅದೇನೋ ಓ ಯಾರನ್ನೋ ಬೇರೆಯವ್ರು ನೋಡ್ತಾ ಇದ್ದೀವಿ ಫ್ರೆಶ್ ಆಗಿ ಅನ್ನೋ ಥರ ಏನು ಫೀಲಿಂಗ್ ಬಂದಿಲ್ಲ. ಅಲ್ಲೇ ಸ್ವಲ್ಪ ಪ್ರಾಡಕ್ಟ್ಸನ್ನು ಸೆಲ್ ಮಾಡೋಕ್ಕೆ ಅಂತ ಹೇಳಿ ಇಟ್ಟಿದ್ರು, ಬೇಕಾದವ್ರು ತೊಗೋಬೋದು ಅಂತೇಳಿ. ನಾನೇನು ತೊಗೊಂಡಿಲ್ಲ. ಆ್ಯಂಡ್ ಸೆಕೆಂಡ್ ಸೆಷನ್ ಬಂದುಬಿಟ್ಟು ಡಾಕ್ಟರ್ ದುರ್ಗಾ ಅವರು ಕ್ಲಾಸನ್ನು ಕಂಡಕ್ಟ್ ಮಾಡಿದ್ರು. ತುಂಬಾ ಕ್ರಿಯೇಟಿವ್ ಆಗಿ ಹೇಳ್ಕೊಟ್ರು ಅಂತ ನನಗನ್ನಿಸ್ತು. ನಾನು ಯಾರ ಕ್ಲಾಸು ಈ ರೀತಿ ಕ್ರಿಯೇಟಿವ್ ಆಗಿ ಅಟೆಂಡ್ ಮಾಡಿಲ್ಲ ಆ್ಯಂಡ್ ನಂಗೆ ಗೊತ್ತೂ ಇರಲಿಲ್ಲ ಈ ರೀತಿ ಮಾಡ್ಬೋದು ಅಂತ ಹೇಳಿ. ಅವ್ರ ಫೌಂಡೇಶನ್ಸೇನೆ ಕಲರ್ಸಲ್ಲಿ ಇಟ್ಕೊಂಡು ಫೌಂಡೇಶನ್ನ ಕ್ರಿಯೇಟ್ ಮಾಡಿ ಮಾಡಿದ್ರು. ನಂಗೆ ಅದೊಂಥರ ಇನ್ಸ್ಪೈರಿಂಗ್ ಥರ ಫೀಲ್ ಆಯಿತು. ಆ್ಯಂಡ್ ತುಂಬ ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ಕ್ಲಾಸನ್ನು ನಡ್ಸ್ಕೊಂಡು ಹೋದ್ರು. ಎಲ್ಲೋ ನಮಗೆ ಬೋರ್ ಆಗೋ ಥರ, ನಿದ್ದೆ ಬರೋ ಥರ ಎಲ್ಲ ಏನೂ ಮಾಡಿದ್ರು. ಆ್ಯಕ್ಚುಲಿ ನಾನು ಲಾಸ್ಟ್ ಬೆಂಚಲ್ಲಿ ಲಾಸ್ಟ್ ರೋಲ್ ಕೂತಿದ್ರಿಂದ ನಂಗೆ ನಿದ್ದೆ ಬಂದ್ಬಿಡುತ್ತೇನೋ ಅನ್ನೋ ಫೀಲಲ್ಲಿತ್ತು. ಬಟ್ ಆದರೆ ಇಲ್ಲ, ತುಂಬಾ ಅಟ್ರಾಕ್ಟಿವ್ ಆಗಿ ಚೆನ್ನಾಗಿ ಇತ್ತು. ಆ್ಯಕ್ಚುಲಿ ಮಾಸ್ಟರ್ ಕ್ಲಾಸ್ ಅಟೆಂಡ್ ಮಾಡೋದ್ರಿಂದ ನಮಗೆ ತುಂಬಾ ಅಡ್ವಾನ್ಸ್ ಆಗಿರುವಂಥ ಟೆಕ್ಸ್ ಟೆಕ್ನಿಕ್ಸನ್ನು ನಾವು ಕಲ್ತ್ಕೋಬೋದು. ಸೇಮ್ ಪ್ರೊಸೀಜರ್ಸೇ ಇರುತ್ತೆ, ಸೇಮ್ ಸ್ಟೆಪ್ಸೇ ಇರುತ್ತೆ, ಎಲ್ಲನೂ ಕೂಡ ಸೇಮೇ ಇರುತ್ತೆ. ಬಟ್ ಆದರೆ ಒಬ್ಬೊಬ್ಬರು ಮೇಕಪ್ ಆರ್ಟಿಸ್ಟ್ ಹತ್ರ ಒಬ್ಬ ಒಂದೊಂದು ಸ್ಪೆಷಾಲಿಟಿ ಇರುತ್ತಲ್ಲ, ಅದಕ್ಕೋಸ್ಕರ ನಾವು ಮಾಸ್ಟರ್ ಕ್ಲಾಸ್ನ ಅಟೆಂಡ್ ಮಾಡಬೇಕಾಗತ್ತೆ. ಲಾಸ್ಟಲ್ಲಿ ಗುಡೀಸ್ ಮತ್ತು ಸರ್ಟಿಫಿಕೇಟ್ಸ್ನೆಲ್ಲ ಇಶ್ಯೂ ಮಾಡಿದ್ರು. ಜೊತೆಲೇ ಏನೇನು ಕೊಟ್ಟಿದ್ರು ಅಂತಂದರೆ ಒಂದು ಪೌಚನ್ನು ಕೊಟ್ಟಿದ್ರು, ಒಂದು ಬ್ಲೆಂಡರ್ ಮತ್ತು ಒಂದು I shadow ಪ್ಯಾಲೆಟನ್ನು ಕೊಟ್ಟಿದ್ರು. ಪಿಗ್ಮೆಂಟೆಡ್ ಅಂದರೆ ರೆವಲ್ಯೂಷನ್ I shadow palette ಎಲೆಗಲಿಂದು pouch ಕೊಟ್ಟಿದ್ರು. ಮತ್ತು ಬ್ಲೆಂಡರ್ ಯಾವುದೋ ರ್ಯಾಂಡಮ್ ಒನ್ ಬ್ಲೆಂಡರ್ ಕೊಟ್ಟಿದ್ರು. ಬಟ್ ಅದೇ ವರ್ತ್ ಪ್ರೈಸ್ ಅಂತ ನಂಗೆ ಅನ್ನಿಸ್ತು. ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು. ನಮಗೆ ಏನಾದರೂ ಕ್ರಿಯೇಟಿವ್ ಆಗಿ ಕಲ್ತ್ಕೋಬೇಕು, ಹೊಸಾದೇನಾದರೂ ಕಲ್ತ್ಕೋಬೇಕು, ಐಡಿಯಾಸ್ ಕ್ರಿಯೇಟಿವ್ ಆಗಿರುತ್ತೆ. ಇದೊಂದು ಅಡ್ವಾಂಟೇಜ್ ಅಂತ ನಂಗೆ ಅನ್ನಿಸ್ತು ಮಾಸ್ಟರ್ ಕ್ಲಾಸ್ ಅಟೆಂಡ್ ಮಾಡೋದ್ರಿಂದ. ಬಾಕಿ ಎಲ್ಲನೂ ಸೇಮ್ ಪ್ರೊಸೀಜರ್ಸೇನೇ ಇರುತ್ತೆ.
ಎಲ್ಲ ಮುಗೀತು, ಇವಾಗ ಮನೆಗೆ ಹೊರಟ್ವಿ. ಟೈಮ್ ಬಂದು ಅರೌಂಡ್ ಸಿಕ್ಸ್ ಫಾರ್ಟಿ ಫೈವ್ ಆಗೇ ಹೋಯ್ತು. ಐದು ಗಂಟೆಗೆ ಮುಗಿಯುತ್ತೆ ಅಂತಂದರೆ ಐದು ಹಾಂ ಎರಡು ಅವರ್ ಎಕ್ಸ್ಟೆಂಡ್ ಹೊರಡಬೇಕು.
ಎರಡು ಅವರ್ ಎಕ್ಸ್ಟೆಂಡ್.
Let's go. ಏನೊಂದು ಬ್ಲೆಂಡರ್ ಕೊಟ್ಟವ್ರೆ, ಒಂದು ರೆವಲ್ಯೂಷನ್ ಪ್ಯಾಲೆಟ್ ತೋರ್ಸಲ್ ಫ್ರೆಂಡ್ಸ್ಕ.
ಆಮೇಲೆ ಆಮೇಲೆ ಏನ್ ಕೊಟ್ಟವ್ರೆ?
ಆಮೇಲೆ ಒಂದು ಇದು ಕೊಟ್ಟವ್ರೆ ಪೌಚು.
ಹ್ಮ್.
ಅದು ಬಿಟ್ಟರೆ ಏನು ಕೊಟ್ಟವ್ರೆ ಅಷ್ಟೆ. Thank you for coming ಹಂಗೆ ಹಿಂಗೆ ಅಷ್ಟೆ. ಹಂಗೆ ಮುಗೀತು ಎಲ್ಲನೂ ಕೂಡ. ಇವಾಗ ಮನೆಗೆ ಬರೋಷ್ಟ್ರಲ್ಲಿ ಒಂಬತ್ತು ಗಂಟೆ ಆಯ್ತು, ಇನ್ನೇನು ಎಂಟು ಮುಕ್ಕಾಲು ಟೈಮ್. ಏನು ಐದು ಗಂಟೆಗೆ ಬಿಡ್ತೀನಿ ಅಂದರು ಒಂಬ ಎಂಟು ಮುಕ್ಕಾಲು ಆಯ್ತು ನಾವು ಮನೆಗೆ ಬರೋ ಸೇರೋಷ್ಟರಲ್ಲಿ. ಇಷ್ಟ ಆಗಿತ್ತು ಇವತ್ತಿನ ಈ ವಿಡಿಯೋಗೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಅಯ್ಯಯ್ಯಯ್ಯೇ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then, take care, bye bye, lots of love, bye.